ಹಲೋ ಸ್ನೇಹಿತರೆ, welcome back to the channel. ಶುಭೋದಯ ಎಲ್ಲರಿಗೂ. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಬ್ಲಾಗಲ್ಲೇ ನೈಟ್ ರುಟೀನನ್ನು ಶೇರ್ ಮಾಡಿ ಎಂಡ್ ಮಾಡಿದ್ದೆ. ಸೊ ಅದರ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವಿಡಿಯೋನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಮ್ಮ ತನು ಇನ್ನೂ ಮಲ್ಕೊಂಡಿದ್ದಾಳೆ. ಇವತ್ತಕ್ಕೆ ಸ್ಕೂಲಿಲ್ಲ, ಇಲ್ಲಾಂದರೆ ಎಬ್ಬಿಸ್ತಿದ್ವಿ. ಏನಂದ್ರೆ ಚಳಿ ಅಂದ್ರೆ ಥಂಡಿ ಜಾಸ್ತಿ ಐತಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ತಂಪೊಳಗೆ ಬೇಡ ಅಂಥೇಳಿ ಮಲ್ಕೊಂಡಾಳ್ರಿ ಇನ್ನು. ಸೊ ಆಕಿನ ಅಷ್ಟೇ ಬಿಟ್ಟು ಕ್ಲೀನ್ ಮಾಡ್ಕೊಂಡೇವಿ ಇವತ್ತು. ಕಾವೇರಿ ರೆಡಿ ಆಗಾಕತ್ತಾಳ, ಟೈಮ್ ಆಗೈತಿ ನೋಡ್ರಿ, ಇಲ್ಲಿ 8:45 ಆಯ್ತು. ಮತ್ತು ನಿನ್ನೆ ಇಡ್ಲಿಗೆ ಹಾಕಿದ್ದೆ. ಸೊ ಇಲ್ಲಿ ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ಯಾವ, ನೋಡ್ತಾ ಇರ್ಬೋದು. ಹಿಟ್ಟು ಅಷ್ಟೇನು ಹುದಿಗೆ ಬಂದಿದ್ದಿಲ್ಲ, ಆದರೂ ಕೂಡ ಇಡ್ಲಿ ಚೆನ್ನಾಗಿ ಬಂದಾವ ನೋಡಿರಿ. ಬಿಸಿ ಇಡ್ಲಿ ರೆಡಿ ಆದವು. ಮತ್ತಿಲ್ಲೇ ಚಟ್ನಿ ಕೂಡ ರೆಡಿ ಆಗೈತಿ, ನೋಡ್ತಾ ಇರ್ಬೋದು. ಕೊಬ್ಬರಿ ಮತ್ತು ಪುಟಾಣಿ ಚಟ್ನಿ. ಇಲ್ಲೇ ಡಬ್ಬಿಗೆ ಅನ್ನ, ಟೊಮೆಟೊ ಸಾರು, ರಾತ್ರಿ ಮಾಡಿದ ಟೊಮೆಟೊ ಸಾರು ಐತಿ. ಸೊ ಅನ್ನ ಐತಿ. ಈಗ ಟಿಫನ್ ಕಟ್ತೇನೆ ಆಕಿಗೆ. ನೋಡಿರಿ ರೆಡಿ ಆಯ್ತಾ. ಆಕಿ ರೆಡಿ ಆಗತ್ತಾಳ, ಟೈಮ್ ಆಗೈತಿ. ಲೇಟಾಗಿ ಥಂಡಿಗೆ ಹೇಳೋಕ್ಕಾಗವಲ್ತ, ಲೇಟಾಗಿ ಹೇಳೋದು ಲೇಟಾಗ್ಬಿಡ್ತೈತಿ. ಇನ್ನು ನಂತರ ಪೂಜೆ ಮಾಡಿ ನಾಷ್ಟ ಮಾಡ್ತಾಳೆ ಆಕಿ. ಕಾಕ ಎದ್ದು ಹೋದ್ರೆ, ಕಾಕ ಲಘು ಹೋಗಾಕತ್ತಾರೆ ಈಗ ಹೇಳಿ ನಿಮಗೆ, ಲಘು ಹೋಗ್ಬಿಡ್ತಾರೆ ಅವ್ರು. ಈಗ ನಾನು ಆಕಿಗೆ ಡಬ್ಬಿ ಕಟ್ತೇನೆ, ಅಷ್ಟೋಗ ಬರ್ತಾಳೆ, ನಾಷ್ಟ ಹಾಕಿ ಕೊಟ್ರಾಯ್ತು. ಸೊ ಮೊದಲು ಆಕಿ ಡಬ್ಬಿ ಕಟ್ಟೋನು. ಚಟ್ನಿ
ನಂದಿನಿ.
ಹಾಂ ಎಲ್ಲರೂ ಹೋಗು, ಕೂತ್ಕೊತೀನಿ, ಫ್ಯಾನ್ ಹಾಕ್ಕೊಂಡು ನಿಂತ್ಕೊಂತೀನಿ, ಬೇಡ, ಬಿಸಿ ಅದಾವೆ.
ಗುಡ್ ಮಾರ್ನಿಂಗ್, ನಾಷ್ಟ ಮಾಡಿ ಬರ್ರಿ.
ಈಗ ಉಳ್ದಿದ್ದ ಇಡ್ಲಿ ಅಪ್ಪಾಜಿ ಕೊಟ್ಟು ಕಳಿಸ್ತೀನಿ ನೋಡಿರಿ. ಇವತ್ತು ಸ್ಯಾಟರ್ಡೆ, ಯಾಕಂದ್ರೆ ಉಷಾನು ಇವತ್ತು ಸ್ಕೂಲ್ ಲಘು ಇರ್ತೈತಲ್ಲ, ಬೆಳಗ್ಗೆ ಹೋಗಿರ್ತಾಳೆ, ಮತ್ತು ಪೂಜಾನೂ ಹೋಗಿರ್ತಾಳೆ. ಹೀಗಾಗಿ ಟಿಫನ್ ಮಾಡಿರಂಗಿಲ್ಲ ಅವರು, ಯಾಕಂದ್ರೆ ಅಪ್ಪ ಇಷ್ಟು ಲಘು ಟಿಫನ್ ಮಾಡೋಂಗಿಲ್ಲ, ಮತ್ತು ಬಿಸಿನೂ ಬೇಕು ಅವರಿಗೆ, ಅದಕ್ಕೆ ಮಾಡಿ ಹೋಗಿರಂಗಿಲ್ಲ ಅವರು. ಅದಕ್ಕೆ ನಾನು ಇಡ್ಲಿ ಮಾಡೀನಲ್ಲ, ಸೊ ಕೊಟ್ಟು ಕಳಿಸ್ತೀನಿ ಇಡ್ಲಿನ. ಕಾವೇರಿ ಕೊಟ್ಟು ಹೋಗ್ತಾಳೆ ಅಲ್ಲೇ, ಅದಕ್ಕೋಸ್ಕರ ನೋಡಿರಿ ತೊಗೊಂಡೇನಿ. ಇದು ಹಾಟ್ ಬಾಕ್ಸ್, ಸ್ವಲ್ಪ ಬಿಸಿ ಇರ್ತಾವೆ ಇಡ್ಲಿ ಇದ್ರಾಗ. ಅವರು 9:30 ಮೇಲೆ ಮಾಡ್ತಾರೆ ರೀ ಟಿಫನ್, ಅವ್ರದ್ದು ಟೈಮಿಂಗ್ ಫಿಕ್ಸ್ ಟೈಮಿಂಗ್ ಅವ್ರದ್ದು. ಅದಕ್ಕೆ ಒಂದಿಷ್ಟು ಇಡ್ಲಿ ಕೊಟ್ಟು ಕಳಿಸ್ತೀನಿ. ಕಾಕಾನು ಹೋಗ್ಯಾರಲ್ಲ, ಅವರು ನಾಷ್ಟ ಮಾಡ್ತಾರೆ, ಕೊಟ್ಟು ಕಳಿಸ್ತೀನಿ.
ನೋಡಿರಿ, ಪ್ಯಾಕ್ ಮಾಡಿದೆ ಇಡ್ಲಿ ಬಿಸಿ ಅದಾವೆ, ಚಟ್ನಿ. ಸೊ ಇಡ್ಲಿ ಆರ್ತಾವ, ಮೊದಲು ಹಾಕ್ತೀನಿ ಚಟ್ನಿ. ಈ ತಂಡಿಗೆ ಕದ ಹಾಕಿರ್ತಾರ ಅವರು, ತೆಗೆದು ಹೋಗಿ ಹೊಂಟ್ಲು ನೋಡ್ರಿ. ಅಪ್ಪಾಜಿ ಕೊಟ್ಟು ಹೋಗಂತ ನಾಷ್ಟ ಕೊಟ್ಟೀನಿ, ಕೊಟ್ಟು ಹೋಗ್ಕಳಲ್ಲೇ. ಬಿಸಿಲು ಬಿದ್ದೈತಿ, ಆದರೂ ಥಂಡಿ ಭಾಳ ಐತಿ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಐತಿ ಥಂಡಿ. ರಾತ್ರಿನ ಬಟ್ಟೆ ತೊಳೆದು ಹಾಕಿದ್ದು ನೋಡ್ರಿ, ಒಣಗಿ ಹಾಕ್ಯಾಳ. ಇಲ್ಲೇ ನಮ್ಮ ಗುಂಡಮ್ಮ ಇನ್ನೂ ಮಕ್ಕೊಂಡಾಳ, ಎಬಸ್ತೀನಿ ಈಗ. ಗುಂಡು, ಏ ಗುಂಡು, ತನಮ್ಮ, ಏ ತನಮ್ಮ, ಏ ಗುಂಡು, ಗುಂಡು, ಓಯ್ ನೋಡಿಲ್ಲ ಗುಂಡು, ಎಷ್ಟೊತ್ತಿನ ಮಕ್ಕೋದೆ? 9 ಆತೆ. ಗುಂಡು ಗುಂಡು Gundamma, good morning, good morning. ಹಾಂ, ಇನ್ನೂ ಐತಿ ಬಾಜಿ, ಇನ್ನೂ ಮಕ್ಕೋತಿ? ಹಾಂ, ಮಕ್ಕೋತಿ? ಓಯ್ ಹೇಳ್ತಿ? ಹ್ಞೂ ಹೇಳ ಮತ್ತೆ. Good morning, good morning, good morning. Good morning Gundamma. ತಂಡಿತಪ್ಪ, pant ಹಾಕೋರಿ. ತನು ಎದ್ಲ ರೀ, ಚಾ ಬೇಕಂದ್ಲ, ಹಾಲು ಕುಡಿ ಅಂದ್ರೆ ಒಳ್ಳಂತ, ಚಾ ಬೇಕಂದ್ಲ, ಚಾ ಕೊಟ್ಟೆ. ಚಾ ಕುಡಿಯಕ್ಕೆ ಹೋಗಿ ಚಲ್ಯಾಳಿ ಇಲ್ಲಿ ಕೆಳಗೆ ಹೆಂಗೆ ವರ್ಷ ತಗೊಂಡ್ರದ. ದುಡ್ಡು ಯಾಕೆ ಕುಡಿಯಂಗಿಲ್ಲ ನೀನು? ದುಡ್ಡು ಯಾಕೆ ಕುಡಿಯಂಗಿಲ್ಲ? ನಿಂಗೆ ಇಷ್ಟ ಇಲ್ಲ ದುಡ್ಡು ಕುಡಿಬೇಕಾ ಚಾ ಬದ್ಲಿ? ಬರೀ ಚಾ ಅಂತಿ. ಸಾಕು ಬಿಡು, ಸಾಕು ಬಿಡು, ಸಾಕು ಆಯ್ತು. ಅಲ್ಲೇಡು ಬಕೆಟ್ನಾಗ ಅದನ್ನು ಇಲ್ಲಿಡು, ಕಪ್ ತಗೋ, ಇಲ್ಲಿಡ್ಮಾ, ಒಗ್ಯಾಕಿಟ್ಟು ಬಾ, ಒಗ್ಯಾಕಿಡು. ವರ್ಷಾಳ ಅದನ್ನು ಒಳಗಿಡಕ್ಕೆ ಹೊಂಟಾಳ್ರಿ ಮತ್ತು ಅದರ ಜಾಗಕ್ಕೆ.
ಇಟ್ಟಿ. ಹ್ಞೂ ಬಾ, ಆ ಕಪ್ ತರವ ಒಳಗೆ ಕಪ್ ತೊಂಬ್ರು. ಹಾಂ ಗುಂಡೆ ಹೇಳಿ ಮತ್ತೆ.
ಅಲ್ಬ.
ಹ್ಞೂ ಕುಂತ ನೋಡ್ರಿ ಗೌರಿ, ಗಾನ ಗೌರಿ ಕೆಂಪವ್ವ.
ಏನು?
ಏನು?
ಏನು ಬೇಕು?
Good morning. ಇವತ್ತು ಸ್ಕೂಲ್ ರಜೆ ಐತಿ ಅದಲ್ಲ? ಹಾಂ, ಮಮ್ಮಿ ಹೋಗ್ಯಾಳ, ನಿಂದ ರಜೆ ಅದಲ್ಲ? ಹ್ಞೂ ನಮ್ಮ ತನು ಭಾಳ ಚೆನ್ನಾಗಿ ಹೇಳ್ರಿ, ಈಗ ಅಳಂಗಿಲ್ಲ ಒಟ್ಟು, ಅವ್ರ ಮಮ್ಮಿ ನೆನ್ಸ್ಕೊಂಡು. ಹಾಂ ಅದಲ್ಪ, ಅವ್ರ ಮಮ್ಮಿ ಡ್ಯೂಟಿಗೆ ಹೋಗ್ತಾರಂತ ಗೊತ್ತೈತೆ ಆಕಿಗೆ. ಸೊ ಸುಮ್ಮನೆ ಇರ್ತಾಳೆ ಗುಂಡಮ್ಮ.
ನಮ್ಮ ಮಮ್ಮಿ ಬರು ಮಟ್ಟ ಪಪ್ಪ ಕಡೆ ತರುಣ್ ತರ್ಕೊಂಡು ಮಕ್ಕು.
ಹ್ಞೂ ದೊಡ್ಡ ತಮ್ಮ ಕಡೆ ಮಕ್ಕೋತ ಅಂತ ಅವ್ರ ತಮ್ಮನ ಜೊತೆ, ಅವ್ರ ಮಮ್ಮಿ ಬರೋ ಮಟ. ದೊಡ್ಡ ತಮ್ಮನ ನೈಟ್ ಶಿಫ್ಟ್ ಐತ್ರಿ, ಅವ್ನು ಬೆಳಗ್ಗೆ ಬರ್ತಾನಲ್ಲ, ಅವನ ಜೊತೆ ಗುದ್ಮೂರಿಗೆ ಹಾಕ್ತಾರೆ ಇವ್ರು. ಅವಂಗೂ ಇವ್ರು ಬೇಕು. ಇಷ್ಟು ದಿನ ನಮ್ಮ ಚಿಂಟು ಸಣ್ಣದಿತ್ತು, ನಮ್ಮ ಚಿಂಟುನ ಒಟ್ಟ ಬಿಡ್ತಿದ್ದಿಲ್ಲ. ಈಗ ಮಕ್ಕಳನ್ನ ಬಿಟ್ಟು ಒಟ್ಟ ಇರಂಗಿಲ್ಲ, ಮಕ್ಕಳು ಬೇಕು ಒಟ್ಟ. ಗುಂಡು ಚಿಂಟು ಮಾಮಾಗೂ ಈಗೂ ಹೆಂಗೆ ಮಾಡ್ತಾನೆ ಮಾಮ ಬಂದಂದ್ರೆ ನಿಮ್ಮ ದೊಡ್ಡಪ್ಪ ಅದಲ್ಲ?
ಹೊಡಿತಾವ,
ಏನು ಲೇ ಬರುವಲ್, ಅದ ಬರುವಲ್ಲೇ ಬಾಲೇ, ಏನು ಲೇ ದೊಡ್ಡವಾಗಿಲೇ ಅಂಥೇಳಿ.
ಭಾಳ ಹೊಡಿತಾನ.
ಹಾಂ
ಮತ್ತು ನಂಗೂ ಮಕ್ಕೊಂಡ ಬೆಳಗ್ಗೆ ಬೆಳಗ್ಗೆ ಶಾಲೆಗೆ ಹೋಗಿ ಬಂದೆ ನಾನು.
ಅದು ಕೇಳ್ತೈತಿ ಜಗ್ಬೇಡ
ಪಪ್ಪ ಬಂದಿತ್ತ, ಅಂಗಿ ಚೇಂಜ್ ಮಾಡಿತ್ತ, ಮಕ್ಕೊಂಡ್ ತರುಂದ ಇದು ಆಚೆ ಮ್ಯಾಲಿಂದ ಇದು ಅಯ್ಯ ಅಯ್ಯ ಸೀದೆ ಮುಕ್ಕೊಂಡ್ ಬಿಟ್ಟ ದುಡ್ಡಿನ.
ತಮ್ಮ.
ಹ್ಞೂ.
ಹ್ಞೂ ನೀ ಏನು ಮಾಡಿದೆ?
ಡಂಗ್.
ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತಗೊಂಡಿಲ್ಲ? ಹಾಂ, ತಕ್ಕೊಂಡು ಊಟ ಮಾಡಿದೆ ಇಲ್ಲ? ಹ್ಞೂ ಮಾಡ್ತೀವಿ ಊಟ. ಹ್ಞೂ
ಮತ್ತೆ ನಂದೆ.
ಹ್ಞೂ ಹ್ಞೂ
ಆಮೇಲೆ ಮಮ್ಮಿ ಬಂದಿನ ಮತ್ತೆ ನನ್ನ ತೆರೀರಿ ಪಪ್ಪ ಚೇರ್ವಳ.
ಹೌದು, ಮತ್ತೆ ಊಟ ಮಾಡಬೇಕು, ಮಧ್ಯಾಹ್ನ ಮಾಡ್ಬೇಕು ಊಟ.
ಪಪ್ಪ ಕೇಳಿದ್ರು.
ಹ್ಞೂ ಬಾಯ್.
ಬಾಯ್.
ಏ ಆಕಳ ಬಂತಲ್ಲೇ. Welcome back ಸ್ನೇಹಿತರೆ. ನೋಡಿದ್ರಿ, ತನು ಎದ್ಲೆ ಎದ್ದಿನ ಸ್ವಲ್ಪ ಹಾಲು ಕುಡಿ ಅಂದೆ, ಒಲ್ಲಂದ್ಲ ಚಹಾ ಕೊಟ್ಟೆ, ಒಂಚೂರು ಆಟ ಆಡಿದ್ಲ. ನಂತರ ಇಬ್ಬರು ಕೂಡಿ ಟಿಫನ್ ಮಾಡಿದ್ವಿ. ಚಹಾ ಕುಡ್ದಿದ್ಲಲ್ಲ ಅದನ್ನೇ, ಸೊ ಒಂದು ಅರ್ಧ ಇಡ್ಲಿ ತಿಂದ್ಲ ಅಷ್ಟೇ, ಒಲ್ಲೆ ಅಂತ ಹೇಳಿ. ಆಮ್ಯಾಗ ಮತ್ತೆ ಮನೆಗೆ ಹೋಗ್ತೀನಿ ಅಂದ್ಲ. ಇನ್ನೂ ಮಮ್ಮಿ ಬಂದಿಲ್ಲ ತಡಿ ಅಂದ್ರೆ ಪಪ್ಪ ಬಂದಿರ್ತಾರೆ ಹೇಳಿ ಪಪ್ಪಾಗ ಅಂದ್ಲ. ಹಚ್ಕೊಟ್ಟೆ, ಅವ್ರ ಪಪ್ಪಾಗ ಫೋನ್ ಮಾಡಿ ಹೇಳಿದ್ಲ, ಬಂದು ಕರ್ಕೊಂಡು ಹೋಗಿ ನನಗೆ ಅಂತೇಳಿ. ಸೊ ನೋಡಿದ್ರಿ, ದೊಡ್ಡ ತಮ್ಮ ಬಂದಿದ್ದ, ಕರ್ಕೊಂಡು ಹೋದ ಆಕಿಗೆ. ಸೊ ಆಕಿನೂ ಮನೆಗೆ ಹೋದ್ಲ. ಇನ್ನು ನಂದು ಕೆಲಸ ನೋಡ್ರಿ, ಒಂಚೂರು ಎಲ್ಲ ನಾಷ್ಟ ಮಾಡಿದ್ವೆಲ್ಲ, ಬಾಂಡೆ ಅದಾವ, ಒಂದೊಂಚೂರು ಬಾಂಡೆ ಬೆಳಕೊಂತೀನಿ. ಏನಿಲ್ಲ ಆರ್ಡರ್ಸ್ ಅಂತೂ ಏನಿಲ್ಲ, ಮತ್ತೇನಿಲ್ಲ, ನೋಡೋಣಂತ ಮತ್ತೇನಾಗ್ತೈತಿ ಎಲ್ಲ. ಈ ಲಾಗ್ ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಾಗೇನ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತಾವೆ ಮತ್ತು ನೀವು ಫಸ್ಟ್ ನನ್ನ ವೀಡಿಯೋನ ನೋಡಬಹುದು. ಅದರ ಜೊತೆಗೆ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಚಕ್ಲಿ ನಿಪ್ಪಟ್ಟು ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಮತ್ತು ಚಟ್ನಿ ಪುಡಿಗಳಾಗಿರ್ಬೋದು, ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ ನನಗೆ. ಏನಿಲ್ಲ, ತನು ಹೋದಾದ ನಂತರ ಹೇಳಿದೆ ಕೆಲವೊಂದಿಷ್ಟು ಪಾತ್ರೆಗಳಿದ್ವು ಅಂತ ಹೇಳಿ, ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಕ್ಲೀನ್ ಮಾಡಿಕೊಂಡೆ, ಅಡುಗೆ ಮನೇನು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಸೊ ಈಗ ನಾನು ಏನು ಮಾಡಕತ್ತೀನಪ್ಪ ಅಂದ್ರೆ ಜಳಕಕ್ಕೆ ಹೊಂಟೇನಿ. ಜಳಕ ಮಾಡ್ಕೊಂಬರ್ತೀನಿ. ಮಾಡ್ಕೊಂಡು ಬಂದು ಉಳ್ದಂಥ ರುಟೀನನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇದು ವಿಡಿಯೋ ಹೊಸ ಫೋನ್ ಒಳಗೆ. ಸೊ ಈ ಒಂದು ವಿಡಿಯೋದ ಕ್ಲಾರಿಟಿ ಹೆಂಗೈತಿ ನನಗೆ ಖಂಡಿತವಾಗ್ಲೂ ತಿಳಿಸ್ರಿ. ಹೊಸ ಫೋನಿಂದನ ನಾನು ವಿಡಿಯೋನ ತೊಗೊಳ್ತಾ ಇದ್ದೀನಿ ನೋಡ್ರಿ. ನನಗಂತೂ ಎಷ್ಟೊಂದು ಕ್ಲಿಯರಾಗಿ ಕಾಣಾಕತ್ತೈತಿ ಇದ್ರೊಳಗೆ. ಬಟ್ ನೋಡೋರು ನೀವು, ಪ್ರೀತಿಯಿಂದ ನನ್ನ ವಿಡಿಯೋಗಳನ್ನು ವಾಚ್ ಮಾಡೋರು ನೀವು. ಸೊ ನಿಮಗೆ ಕ್ಲಾರಿಟಿ ಹೆಂಗೆ ಅನ್ಸಾಕತ್ತೈತಿ ಹೊಸ ಫೋನಿಂದು, ಅದನ್ನು ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ರಿ. ಸೊ ಈ ರೀತಿಯಾಗಿ ಐತಿ, ಬಿಸಿಲು ಐತಿ, ಆದರೂ ಕೂಡ ತಂಪು ಹವಾ ಐತಿ, ಥಂಡಿ ಐತೆ ಐತಿ. ಇಷ್ಟು ಬಿಸಿಲು ಬಿದ್ದರೂ ಏನು ಥಂಡಿ ಕಡಿಮೆ ಆಗಿಲ್ಲ. ನಿಮಗಂತೂ ಗೊತ್ತೈತಿ, ಎಲ್ಲರೂ ಹೋದಾದ ನಂತರ ಏನೋ ಒಬ್ಳೇನ ನಂದೆಲ್ಲ ಉಳ್ದಂಥ ಏನೈತಲ್ಲ ಕೆಲ್ಸಗಳನ್ನ ನಾನು ಈಗ ಜಳಕ ಮಾಡ್ಕೊಂಡು ಬಂದು ಮಾಡ್ಕೊಳ್ತೇನೆ ನೋಡಿರಿ. ಉಳ್ದಿದ್ದ ಆರ್ಡರ್ಸ್ ಅಂತೂ ಏನಿಲ್ಲ, ಅದಕ್ಕಾಗಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಈ ಮುಖಾಂತರ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಫೋನ್ ನಂಬರ್ ಅಂತೂ ಸ್ಕ್ರೀನ್ ಮೇಲೂ ಇರ್ತೈತಿ, ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಡೀಟೇಲ್ಸ್ ಇರ್ತೈತಿ, ಫೋನ್ ನಂಬರ್ ಇರ್ತೈತಿ. ಸೊ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮುಖಾಂತರ ಕೂಡ ನನಗೆ ಆರ್ಡ್ರ್ ಮಾಡ್ಬೋದು ನೋಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಅಂತ.
ಸ್ನೇಹಿತರೆ, ಜಳಕ ಮಾಡಿ ಬಂದೆ. ಸೊ ನಂತರದಲ್ಲಿ ನೋಡಿರಿ, ಈಗ ನಾನು ಸಜ್ಜೆ ರೊಟ್ಟಿನ ಮಾಡಾಕತ್ತೀನಿ. ಸಜ್ಜೆ ಹಿಟ್ಟಿತ್ತು ಮನೆಯೊಳಗೆ, ಮಾಡಿದ್ರಾಯಿತು, ಭಾಳ ದಿನ ಆಯ್ತು sajji rotti ಮಾಡಿಲ್ಲ, ಮತ್ತು ಇನ್ನೇನು ಸಂಕ್ರಮಣನೂ ಬಂತಲ್ಲ. ಸೊ ನನ್ನ ಸ್ನೇಹಿತರಿಗೆ ಈ ಒಂದು ಸಜ್ಜೆ ರೊಟ್ಟಿಯ ರೆಸಿಪಿನೂ ಕೂಡ ಶೇರ್ ಮಾಡೋಣ ಅಂತ. ಕೆಲವೊಬ್ರಿಗೆ ಬರ್ತಿರಂಗಿಲ್ಲ, ಹೆಂಗೆ ಮಾಡೋದು ಏನು sajji rotti ಅಂತ ಹೇಳಿ ಗೊತ್ತಿರಂಗಿಲ್ಲ. ಅಂಥವ್ರಿಗೆ ಇವತ್ತಿನ ದಿವಸ sajji rotti ಹೆಂಗೆ ಮಾಡೋದಪ್ಪ ಅಂಥೇಳಿ ನಾನು ಇವತ್ತು ತೋರ್ಸಾಕತ್ತೀನಿ ನೋಡಿರಿ. ನಾನಿಲ್ಲೇ ಸಜ್ಜಿ ಹಿಟ್ಟು ಹಾಕಿಸಿಟ್ಟಿದ್ದೆ ಇತ್ತು. ಸೊ ಸಜ್ಜಿ ಹಿಟ್ಟನ್ನು ಸಾನ್ಗೆ ಹಿಡ್ಕೊಳತ್ತೀನಿ ನೋಡಿರಿ. ಸಾನಿಸ್ಕೊಂಡ್ರೆ ಚಲೋ, ಮ್ಯಾಲೇನಾರ ಕಸ ಕಡ್ಡಿ ತೌಡು ಅಂತೀವಿ ನಾವು, ಅದೆಲ್ಲ ಹೊಟ್ಟು ಬರ್ತೈತಿ. ಸಾನಿಸ್ಕೊಂಡು ಆದ ನಂತರ ಇದಕ್ಕೆ ಏನು ಮಾಡಬೇಕಪ್ಪ, ಒಂಚೂರು ರುಚಿಗೆ ಉಪ್ಪು ಹಾಕಬೇಕು. ಸೊ ಅಂದ್ರೆ ತಿನ್ನೋ ಮುಂದೆ ರುಚಿಯಾಗಿರ್ತಾವೆ ಅಂಥೇಳಿ ರೊಟ್ಟಿ. ಮತ್ತು ಉಪ್ಪು ಹಾಕ್ಕೊಂಡು ಆದ ನಂತರ ಒಂದೆರಡು ಚಿಟಿಕೆ ಅಷ್ಟು ಅರಿಶಿನ ಕೂಡ ಹಾಕ್ಕೋಬೇಕು. ಅರಿಶಿನ ಏನಪ್ಪ ಅಂದ್ರೆ ಒಂದು ಒಳ್ಳೆ ಕಲರ್ ಬರ್ತೈತಿ ಸಜ್ಜೆ ರೊಟ್ಟಿಗೆ, ಮತ್ತು ರುಚಿನೂ ಇರ್ತೈತಿ. ಸೊ ಮೇನಾಗಿ ಕಲರ್ಗಿನ ಹಾಕ್ತೇವೆ ನಾವು ಸಜ್ಜೆ ರೊಟ್ಟಿಗೆ ಅರಿಶಿನದ ಪೌಡರ್ ಒಂದೆರಡು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು ನೋಡ್ರಿ. ಬೇಕಿದ್ರೆ ನೀವು ನೀರೊಳಗೂ ಹಾಕ್ಬೋದು, ನಾವೇನು ಕುದಿಲಿಕ್ಕೆ ನೀರು ಇಟ್ಟಿರ್ತೀವಲ್ಲ ಬಿಸಿ ನೀರು, ಅದ್ರೊಳಗೂ ಹಾಕ್ಬೋದು. ಸೊ ನಾ ಅದ್ರೊಳಗೇನು ಹಾಕಲಿಲ್ಲ, ಹಿಟ್ಟಿಗೆನ ಹಾಕಿದೆ ನೋಡ್ರಿ. ಈಗೇನೈತಿ, ಚಲೋ ತಂಗೆ ಕುದಿ ನೀರನ್ನು ನಾವು ಹಿಟ್ಟಿಗೆ ಹಾಕ್ಕೋಬೇಕಾಗ್ತೈತಿ. ನಾವೆಷ್ಟು ಬಿಸಿ ನೀರನ್ನು ಹಾಕ್ಕೋತೀವಿ ನಮ್ಮ ಹಿಟ್ಟು ಅಷ್ಟು ಜಿಗಿಯಾಗಿ ಚೆನ್ನಾಗಿ ಬರ್ತೈತೆ ಅಂಥೇಳಿ, ರೊಟ್ಟಿ ಹರಿಯೋದದು ಆಗೋದಿಲ್ಲ, ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ನಾವು ಜಾಸ್ತಿ ಬಿಸಿ ನೀರನ್ನು ನೋಡಿಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೋಬೇಕು ನೋಡ್ರಿ. ಆದಷ್ಟು ನೀರು ಸ್ವಲ್ಪ ಜಾಸ್ತಿ ಬಿಸಿ ನೀರು ಹಾಕ್ಕೊಂಡ್ರೆ ಚಲೋನ ರೀ. ಅಂದ್ರೆ ಜಿಗಿಟ್ಟು ಎಷ್ಟು ಹಾಕ್ಕೊಳ್ತೀವಲ್ಲ ರೊಟ್ಟಿ ಅಷ್ಟು ಚೆನ್ನಾಗಿ ಬರ್ತಾವೆ ಅಂಥೇಳಿ. ಸೊ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಜಿಗಿಟ್ಟು ತಿರುವಿ ಈಗೇನು ಮಾಡಬೇಕಪ್ಪ, ಸಾವಕಾಶವಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಬಿಸಿ ಬಿಸಿಯಾದ ನೀರು ಹಾಕಿರ್ತೀವಿ, ಸಾಕಷ್ಟು ಬಿಸಿ ಇರ್ತೈತಿ. ಸಾವಕಾಶವಾಗಿ ಹಿಟ್ಟನ್ನು ಕಲಸ್ಕೊಳ್ರಿ. ಹಿಟ್ಟು ಹೆಂಗಪ್ಪ ಅಂದ್ರೆ ಆಲ್ಮೋಸ್ಟ್ ಗಟ್ಟಿನ ನಾದ್ಕೊಳ್ರಿ. ಸಜ್ಜಿ ರೊಟ್ಟಿಗೆ ಹಿಟ್ಟು ಎಷ್ಟು ಗಟ್ಟಿ ಇರ್ತೈತಲ್ಲ ಅಷ್ಟು ಚಲೋ ರೀ. ಅದಕ್ಕೋಸ್ಕರ ಮತ್ತು ಎಕ್ಸ್ಟ್ರಾ ನಮಗೇನಾರ ತಣ್ಣೀರು ಬೇಕಾದ್ರೆ ಹಾಕ್ಕೊಳ್ಳಿಕ್ಕೆ ಬೇಕು. ನಂತರದಲ್ಲಿ ರೊಟ್ಟಿ ಮಾಡೋ ಮುಂದೆ ನೀರು ಹಚ್ಲಿಕ್ಕೂ ನೀರು ಬೇಕು. ಹೀಗಾಗಿ ಒಂಚೂರು ನೀರನ್ನು ಇಟ್ಕೊಂಡ್ಬಿಡ್ರಿ ಸೈಡಿಗೆನ. ನಾನು ಆಲ್ಮೋಸ್ಟ್ ಜಿಗಟೊಳಗನ ನಾದ್ಬೇಕಂತ ಬಿಸಿ ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಿಂಗಾದ್ರೆ ರೊಟ್ಟಿ ಚೆನ್ನಾಗಿ ಜಿಗಿಯಾಗಿ ಚೆನ್ನಾಗಿ ರೊಟ್ಟಿ ಬರ್ತಾವಂತ ಹೇಳಿ. ಸೊ ಇದನ್ನು ಚೆಂದಾಗಿ ಕಲಸ್ಕೋಬೇಕು ನೋಡ್ರಿ, ನಾದ್ಕೋಬೇಕು ಮಸ್ತಾಗಿ. ಇದನ್ನು ಆ ಬಿಸಿ ಇರ್ತೈತೆ ಖರೆ, ನೋಡಿಕೊಂಡು ಸಾವಕಾಶವಾಗಿ ನಾದ್ಕೋರಿ. ಇದೇ ಥರ ಒಣ ಹಿಟ್ಟು ಮೇಲೆ ಕೈ ಇಟ್ಟರೆ ಅಷ್ಟೊಂದು ಬಿಸಿ ಏನು ಹತ್ತಂಗಿಲ್ಲ. ನೋಡ್ಕೊಂಡು ನೋಡ್ಕೊಂಡು ನೀವು ನಾದ್ಕೊಳ್ರಿ. ನಾ ಹೇಳ್ದ ಹಾಗೆ ಮಸ್ತಾಗಿ ಗಟ್ಟಿಯಾಗಿ ನಾದಬೇಕು. ಗಟ್ಟಿಯಾಗಿ ನಾದಿ ಚೆನ್ನಾಗಿ ಮಿದ್ದುತ್ತಾ ಮಿದ್ದುತ್ತಾ ನಾದ್ಕೋಬೇಕು. ರೊಟ್ಟಿ ಹಿಟ್ಟು ಇದೇ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಎಷ್ಟು ನಾವು ಚೆನ್ನಾಗಿ ಮಿದ್ದಿ ನಾದ್ಕೊಳ್ತೀವಿ, ಎಷ್ಟು ಹದ ಮಾಡ್ಕೊಳ್ತೀವಿ ಹಿಟ್ಟು, ರೊಟ್ಟಿ ಅಷ್ಟು ಸೂಪರಾಗಿ ಬರ್ತಾವಂತ ಹೇಳ್ಬೋದು. ಅದಕ್ಕೋಸ್ಕರ ಚೆನ್ನಾಗಿ ನಾದ್ಕೊಳ್ರಿ. ಇದೇ ಥರ ನೋಡಿರಿ. ಬೇಕಿದ್ರೆ ಎಕ್ಸ್ಟ್ರಾ ನೀರು ಬೇಕನ್ಸಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಅಷ್ಟ್ರದಾಗ ನಾದ್ಕೋಬೋದು. ನೋಡಿರಿ ಹಿಟ್ಟು ರೆಡಿ ಆಯಿತು. ನಾನು ಈ ಥರ ನಾದ್ಕೊಂಡೆ. ನೋಡ್ತಾ ಇರ್ಬೋದು, ಅರ್ಶಿನ ಹಾಕಿದ್ರಿಂದ ಒಂದು ಮೆಹಂದಿ ಕಲರ್ ಬರ್ತೈತಿ, ಚೆನ್ನಾಗಿ ಬರ್ತೈತಿ ಮೆಹಂದಿ ಕಲರ್. ರೊಟ್ಟಿ ನೋಡೋಕ್ಕೂ ಚಂದ ಕಾಣ್ತಾವ ಮತ್ತು ರುಚಿನೂ ಇರ್ತೈತೆ ಅಂಥೇಳಿ. ಸೊ ಇಷ್ಟು ನಾದ್ಕೊಂಡು ಒಂಚೂರು ಕೈ ಚೆನ್ನಾಗಿ ತೊಳ್ಕೊಂಬಿಡ್ರಿ. ರೊಟ್ಟಿ ಬಡಿಯೋಕೆ ಗಾಮ ಆಗ್ತೈತಿ. ಹಿಟ್ಟು ನಾದಿದ ಕೈಲೇ ಬಡಿಯೋದಂದ್ರೆ ಆಗೋದಿಲ್ಲ. ಮತ್ತು ಹಚ್ಚಾಕ ಬಿಳಿ ಎಳ್ಳು ಬೇಕ್ರಿ. ಬಿಳಿ ಎಳ್ಳನ್ನು ಇಟ್ಕೊಳ್ರಿ. sajji rotti ಯಾವಾಗಲೂ ಎಳ್ಳು ಹಚ್ಚಿದ ರೊಟ್ಟಿ ಚಲೋ ರೀ. ಅದಕ್ಕೋಸ್ಕರ ಎಳ್ಳನ್ನು ಇಟ್ಕೊಂಬಿಡ್ರಿ. ಮತ್ತು ತವಿ ಅಂತೂ ಕಾಸಕ್ಕೆ ಇಟ್ಟಬಿಟ್ಟು ನಾನು, ತವಿನೂ ಕಾದೈತಿ. ಒಣ ಹಿಟ್ಟು ಹಚ್ಚಕ್ಕೆ ನಾ ಜೋಳದ ಹಿಟ್ಟು ತೊಗೊಂಡೇನಿ. ನೀವು ಬೇಕಿದ್ರೆ ಸಜ್ಜಿ ಹಿಟ್ಟು ಹಚ್ಬೋದು. ನಾನು ಜೋಳದ ಹಿಟ್ಟು ತೊಗೊಂಡೇನಿ ನೋಡಿರಿ. ಈಗ ಬರ್ರಿ ರೊಟ್ಟಿ ಸ್ಟಾರ್ಟ್ ಮಾಡೋಣಂತ. ಒಂದು ಸಣ್ಣ ಉಳ್ಳಿ ತೊಗೊಳ್ರಿ. ಸಣ್ಣ ಉಳ್ಳಿ ತೊಗೊಂಡು ಏನು ಮಾಡಬೇಕಪ್ಪ ಅಂದ್ರೆ ಅದನ್ನು ಉಳ್ಳಿ ಮಾಡಿಕೊಂಡು ಸ್ವಲ್ಪ ಚಪ್ಪಟ್ಟು ಮಾಡಿ ಅದಕ್ಕೆ ನಾವೇನು ಮಾಡಬೇಕು, ಎಳ್ಳನ್ನು ಹಚ್ಬೇಕು ರೀ. ನೀವು ಬೇಕಿದ್ರೆ ಕರಿ ಎಳ್ಳು ತೊಗೋಬೋದು, ಅದೇ ಬಿಳಿದ ತೊಗೋಬೇಕಂತ ಏನಿಲ್ಲ, ಕರಿ ಎಳ್ಳನ್ನು ಹಚ್ಬೋದು ನೋಡಿರಿ. ನಾನಿಲ್ಲೇ ಬಿಳಿದಷ್ಟೇ ತೊಗೊಂಡೇನಿ ರೀ. ಈ ಥರ ನೋಡಿರಿ ಎಳ್ಳು ಹಚ್ಚಕತ್ತೀನಿ ನಾನು. ಚೆನ್ನಾಗಿ ಉಳ್ಳಿಗೆ ಎಳ್ಳು ಹಚ್ಕೊಂಡು ನಾವು ನೀಟಾಗಿ ರೊಟ್ಟಿ ಒಣ ಹಿಟ್ಟು ಹಾಕಿ ಬಡಿಯೋದ್ರಿ. ಜೋಳದ ರೊಟ್ಟಿ ಹೆಂಗೆ ಬಡಿತೀವಿ ಹಂಗೆ ಬಡಿಯೋದು. ಬಟ್ ನಾವು ಜೋಳದ ರೊಟ್ಟಿನೂ ಖಡಕ್ಕಾಗಿ ಮಾಡೋಕೆ ಸ್ವಲ್ಪ ಹಿಟ್ಟು ತೊಗೊಂಡು ತೆಳುವಾಗಿ ಹೆಂಗೆ ಬಡಿತೀವಲ್ರಿ, ಸಜ್ಜಿ ರೊಟ್ಟಿನೂ ಹಂಗನ. ಎಷ್ಟು ತೆಳು sajji rotti ಬಡಿತೀವಿ ತಿನ್ನೋಕೆ ಅಷ್ಟು ಟೇಸ್ಟಿಯಾಗಿರ್ತಾವೆ ಇವು. ಹೀಗಾಗಿ ಗಟ್ಟಿಗೆ ನಾದ್ಕೋಬೇಕು ಅನ್ನೋದು ಹಿಟ್ಟು. ಸೊ ಎಳ್ಳು ಹಚ್ಚಿ ಆದ ನಂತರ ನೋಡಿರಿ ರೊಟ್ಟಿನ ಬಡಿತಾ ಇದ್ದೀನಿ ನಾನು. ಇದೇ ರೀತಿ ಬಡಿಯೋದು, ಎಷ್ಟು ಸಾಧ್ಯ ಅಷ್ಟು ತೆಳುವಾಗಿ ರೊಟ್ಟಿನ ಬಡೀರಿ ಸ್ನೇಹಿತರೆ.
ಮತ್ತೇನು ರೀ, ಸಂಕ್ರಾಂತಿ ಬಂದ ಬಿಡುತ್ತೆ. ಸೊ ಖಡಕ್ ರೊಟ್ಟಿ ಬೇಕೇ ಬೇಕು, ಭೋಗಿ ಹಬ್ಬ ಮಾಡೋರಿಗಂತೂ ಮುಖ್ಯವಾಗಿ ಬೇಕು. ಸೊ ಇವು ಖಡಕ್ ರೊಟ್ಟಿ ಏನಾಗ್ತಾವೆ ರೀ, ಸ್ವಲ್ಪ ಬಿಫೋರ್ನ ಬಡ್ದಿಡ್ಬೇಕು, ಅಂದ್ರೆ ಚೆನ್ನಾಗಿ ಆರಿ ಖಡಕ್ಕಾಗಿ ರುಚಿಯಾಗಿ ಆಗ್ತಾವೆ. ಅದಕ್ಕೋಸ್ಕರ ನಾನು ಕೂಡ Recipe ಶೇರ್ ಮಾಡೇನಿ. ಯಾರೆಲ್ಲ ಮಾಡ್ತೀರಿ ಖಂಡಿತವಾಗ್ಲೂ ಟ್ರೈ ಮಾಡಿರಿ ಈ ಥರನೂ. ಆಲ್ಮೋಸ್ಟ್ ರೊಟ್ಟಿ ಇದೇ ಥರ ಮಾಡ್ತಾರೆ, ಆದ್ರೆ ಹೊಸ್ದಾಗಿ ಮಾಡೋರಿಗೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಮೊದಲ ಬರೋರಿಗೇನಲ್ಲ, ಒಬ್ಬೊಬ್ರಿಗೆ ಬರ್ತಿರಂಗಿಲ್ಲ, ಅಂಥವ್ರಿಗೆ ನಾನು ಹೇಳಿದೆ ನೋಡಿರಿ ಕೆಲವೊಂದು ಟಿಪ್ಸ್, ಅದ್ರ ಜೊತೆಗೇನ ಸಜ್ಜೆ ರೊಟ್ಟಿನ ಹೆಂಗೆ ಮಾಡೋದು ಅಂಥೇಳಿ. ಸೊ ರೊಟ್ಟಿ ಮಾಡಿ ಆಯಿತು, ತವೆ ಕೂಡ ಕಾದಿತ್ತು, ಹಾಕಿದೆ. ಹಾಕಿಂದ ನೀರು ಹಚ್ಚಬೇಕು, ಅದಂತೂ ಗೊತ್ತೈತಿ ರೊಟ್ಟಿ ಮಾಡೋರಿಗೆ. ಸೊ ಸ್ವಲ್ಪ
ಅಂದ್ರೆ ಕರೆಕ್ಟಾಗಿ ನೀರು ಹಚ್ಬೇಕ್ರಿ. ಆ ನಂತರ ಏನೈತಿ, ಇದನ್ನು ಆಲ್ಮೋಸ್ಟ್ ಇದನ್ನು ಒಂಥರ ಮೀಡಿಯಮ್ ಫ್ಲೇಮ್ನಾಗ ನಾವು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೆಂದಬೇಕು, ಹಸಿ ಬಿಸಿ ಮಾತ್ರ ಮಾಡ್ಕೊಳ್ಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಟು. ಸೊ ಅದು ಬೆಂತಾ ಇದ್ದರೆ ಇನ್ನೊಂದು ರೊಟ್ಟಿದು ತಯಾರಿ. ನೆಕ್ಸ್ಟ್ ರೊಟ್ಟಿದನ್ನು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ಸ್ವಲ್ಪ ತೊಗೊಳ್ರಿ, ಅಂದ್ರೆ ತೆಳ್ಳಗಾಗ್ತವು. ಹಿಟ್ಟು ಭಾಳ ತೊಗೊಂಡ್ರೆ ದಪ್ಪ ಆಗ್ತವು. ಈ ರೊಟ್ಟಿ ದಪ್ಪ ಆದ್ರೆ ರುಚಿ ಆಗಂಗಿಲ್ಲ. ತೆಳ್ಳಗಾದ್ರನ ಒಂಥರ ಹಪ್ಪಳದ ಗತ್ಲೆ, ಪಾಪಡ ಟೇಸ್ಟ್, ಪಾಪಡಗತ್ಲೆ. ಅಷ್ಟೊಂದು ತೆಳ್ಳಗಾದ್ರನ ಮಸ್ತಾಗಿ ಕಾಳು ಪಲ್ಯ, ಎಣ್ಗಾಯಿ ಬದ್ನೆಕಾಯಿ ಪಲ್ಯ ಹಚ್ಕೊಂಡು ಅದ್ರ ಜೊತೆ ತಿಂತಾಯಿದ್ರೆ ರುಚಿ ಮಸ್ತ್ ಅಂದ್ರೆ ಮಸ್ತ್ ಹತ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಅದಕ್ಕೆ ಬಿಳಿ ಎಳ್ಳನ್ನು ಅಥವಾ ಕರಿ ಎಳ್ಳನ್ನು ಹಚ್ಚಿ ಚೆಂದಾಗೆ ತೆಳ್ಳಗೆ ಮಾಡಿರಿ. ಎಷ್ಟು ಸಾಧ್ಯ ಅಷ್ಟು ತೆಳ್ಳಗೆ ಬಡೀರಿ ಸ್ನೇಹಿತರೆ. ಮತ್ತು ಇಷ್ಟು ನೆಕ್ಸ್ಟ್ ಅದು ಒಂದು ಕಡೆ ಇನ್ನೊಂದು ಒಂದು ರೊಟ್ಟಿ ರೆಡಿ ಆಗ್ತೈತೆ ಅಂದ್ರೆ ಇನ್ನೊಂದು ಕಡೆ ಇನ್ನೊಂದು ರೊಟ್ಟಿನೂ ನಾವು ಬಡಿದು ರೆಡಿ ಇಟ್ಕೊಳ್ಬೇಕಾಗ್ತೈತಿ. ಮಧ್ಯೆ ಮಧ್ಯೆ ಆ ಕಡೆನೂ ಲಕ್ಷ್ಯ ಕೊಡಬೇಕು, ಯಾಕಂದ್ರೆ ಬೇಗ ಹೊತ್ತತಾವೆ ಇವು ರೊಟ್ಟಿ. ಜೋಳದ ರೊಟ್ಟಿ ಕಂಪೇರ್ ಮಾಡಿದ್ರೆ sajji rotti ಬೇಗ ಹೊತ್ತತಾವೆ. ಹೊತ್ತತಾವೆ ಅಂದ್ರೆ ಸೀದತಾವೆ ಅಂಥೇಳಿ, ಸೀದ್ ಹೋಗ್ತಾವೆ ಅಂಥೇಳಿ ಅದಕ್ಕೆ ಲಕ್ಷ್ಯ ಇರಬೇಕು. ಮೀಡಿಯಮ್ ಫ್ಲೇಮ ಇಡ್ರಿ, ಲಕ್ಷ್ಯ ಆ ಕಡೆನೂ ಇರಲಿ ಬಡಿ ಕಡೆನೇ ಇರಲಿ ಅಂತ ಹೇಳ್ತೀನಿ. ಸೊ ಇಷ್ಟಾಗೋರಾಗ ಅಂದ್ರೆ ಅದನ್ನು ನೀರು ಹಚ್ಚಿದ್ದೆಲ್ಲ ಸ್ವಲ್ಪ ಡ್ರೈ ಆಗಿರ್ತೈತಿ. ಈಗ ಏನೈತಿ ಟರ್ನ್ ಮಾಡೋದು, ಟರ್ನ್ ಮಾಡ್ಕೊಂಬಿಡ್ರಿ. ನಿಮಗೆ ಹೆಂಗೆ ಇದಾಗ್ತೈತಿ, ಸ್ಪೂನ್ಸ್ ಸಹಾಯದಿಂದರ ಇಲ್ಲ ಈ ಥರ ಹಿಟ್ಲರ ಹೆಂಗಾರ ಹೊಳ್ಳಸ್ರಿ. ಹೊಳ್ಳಸಿಂದ ನಾ ಹೇಳ್ದೆಲ್ಲ ಮೀಡಿಯಮ್ ಫ್ಲೇಮ್ಯಾಗ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಏನೈತಲ್ಲ ಹಿಂದಿನ ಸೈಡ್ ಎಲ್ಲ ಬೆಂದಾದ ನಂತರ ಇದನ್ನು ನಾವು ಟರ್ನ್ ಮಾಡಿ ಆವಾಗ ಹೈ ಫ್ಲೇಮ್ ಇಟ್ಟು ಇದನ್ನು ನಾವು ಮಸ್ತಾಗಿ ಖಡಕ್ ಆಗೋ ಮಟನೂ ನಾವು ಇದನ್ನು ತವಾ ಮೇಲೆ ಬಿಟ್ಬಿಡ್ಬೇಕು. ಹೆಂಗೆ ಬಿಡ್ಬೇಕು ಅನ್ನೋದನ್ನು ಹೇಳ್ತೀನಿ. ರೊಟ್ಟಿ ಯಾವಾಗ್ಲೂ ಈ ಥರ ಬಟ್ಟಲ್ದಂಗೆ ಆಗ್ಬೇಕ್ರಿ, ಅಂದ್ರೆ ಚಂದ ನೋಡೋಕ್ಕೂ ಚಂದ, ಹಂಚಕ್ಕೂ ಚಂದ, ಹಿಡ್ಕೊಂಡು ತಿನ್ನೋಕ್ಕೂ ಚಂದ. ಈ ಥರ ಬಟ್ಟಲ್ಗತೆ ಆಗಬೇಕು ರೊಟ್ಟಿ, ಅದ್ರಾಗ ಮೇನ್ ಖಡಕ್ ರೊಟ್ಟಿ. ಸೊ ಈ ರೀತಿ ಇದನ್ನು ಹಾಕಿಬಿಟ್ರೆ ಅದಕ್ಕೆ ಮೇನ್ ತವಾ ಇರ್ಬೇಕು ಆ ಥರ. ಈ ಥರ ಹೈ ಫ್ಲೇಮ್ನಾಗ ಬಿಟ್ಬಿಟ್ರೆ ಅದು ಮಸ್ತ್ ಕ್ರಿಸ್ಪಿ ಖಡಕ್ ಆಗ್ತೈತೆ ನೋಡಿರಿ. ಸೊ sajji rotti ಒಂದನೇ ರೊಟ್ಟಿ ಫಸ್ಟ್ ರೊಟ್ಟಿ ರೆಡಿ ಆಯ್ತು. ಮತ್ತು ತೆಳು ಎಷ್ಟೈತೆ ಅಂತ ಅದನ್ನು ಹಿಡಿದು ತೋರಿಸಿದೆ ನಿಮಗೆ. ಇದಿಷ್ಟು ಬೇಯಿಸ್ಕೊಳ್ಳೋದ್ರಾಗ ಅಂದ್ರೆ ನಾನು ಇನ್ನೊಂದು ರೊಟ್ಟಿನೂ ಬಡ್ದಿದ್ದೆ. ಸೊ ಅದನ್ನೂ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ಸೊ ರೊಟ್ಟಿ ಹಾಕೊಂಬಂದು ಇದೆಲ್ಲ ಮಾಮೂಲಿ ಒಂದೊಂದು ಸಲ ಮಡಿಸ್ತಾವೆ, ಒಂದೊಂದು ಸಲ ಕರೆಕ್ಟಾಗಿ ಕವರಾಗಿ ಬರ್ತಾವೆ, ಇವೆಲ್ಲ ಇರ್ತಾವೆ. ಅದನ್ನು ನಾವು ಅಲ್ಲೇ ಅಡ್ಜಸ್ಟ್ ಮಾಡಿ ಸೆಟ್ ಮಾಡಿ ಒಟ್ಟು ಶೇಪ್ ಮಾಡಿ ಇಡ್ಬೇಕಂಥೇಳಿ. ಸೊ ಅದು ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗೆ ಕಲಿತಾ ಹೋಗ್ತೀರಿ, ಹೆಂಗೆ ಎಕ್ಸ್ಪರ್ಟ್ ಆಗೇ ಆಗ್ತೀರಿ ಹೊಸ್ದಾಗಿ ಮಾಡೋರಿಗೆ. ಆಮೇಲೆ ಏನೈತಿ ಆ್ಯಸ್ ಯೂಶ್ವಲ್ ಮತ್ತು ನೀರು ಹಚ್ಚಿ ಮತ್ತು ಇದೇ ಥರ ನಾವು ಖಡಕ್ಕಾಗೆ ಬೇಯಿಸ್ತಾ ಹೋಗೋದು ನೋಡಿರಿ. ಸೊ ಖಡಕ್ ರೊಟ್ಟಿ ಸೇಮ್ ಜೋಳದ ರೊಟ್ಟಿನೂ ಇದೇ ಥರನ ಮಾಡೋದು. ಬಟ್ ಜೋಳದ ರೊಟ್ಟಿಗೆ ಏನೈತಲ್ಲ ಸ್ವಲ್ಪ ಹೈ ಫ್ಲೇಮ ಬೇಕಾಗ್ತೈತಿ. ಈಗ ಈ sajji rotti ಏನೈತಲ್ಲ ಹೇಳ್ದಾಗೆ ಬೇಗ ಸೀದ್ ಹೋಗ್ತೈತಿ. ಹಿಂಗಾಗಿ ಸ್ವಲ್ಪ ಮೀಡಿಯಮ್ ಇಟ್ಕೊಂಡನ ನೀಟಾಗೆ ಬೇಯಿಸ್ಕೊಳ್ರಿ.
ಸೊ ಇದೇ ಥರ ಎಲ್ಲ ನಾ ಎಷ್ಟು ಹಿಟ್ಟನ್ನು ನಾದ್ಕೊಂಡಿದ್ದೆ ಅದೆಷ್ಟು ರೊಟ್ಟಿನೂ ಮಾಡಿದೆ. ಬಟ್ ಇಷ್ಟೂ ಏನು ವಿಡಿಯೋ ತೊಗೊಳಕ್ಕೆ ಹೋಗಿಲ್ಲ, ಒಂದೆರಡು ರೊಟ್ಟಿನಷ್ಟೇ ತೋರಿಸಿದ್ದೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಇದೇ ಥರ ಮಾಡಿಕೊಡ್ರಿ. ಮತ್ತು ಸಂಕ್ರಾಂತಿಗೆ ಮಸ್ತಾಗಿ ಖಡಕ್ ರೊಟ್ಟಿ ಥರ ಥರದ ಪಲ್ಯ ಜೊತೆ ಮಸ್ತಾಗಿ ಹಬ್ಬ ಮಾಡಿರಿ. ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡೀನಿ.
ಸ್ನೇಹಿತರೆ, ನೋಡಿದ್ರಿ ನೀವು sajji rotti ಮಾಡಿದೆ ನಾನು. ಹಿಟ್ಟಿತ್ತು, ಸೊ ಹಬ್ಬಕ್ಕೆ ಬೇಕಲ್ಲ ಅಂದ್ಕೊಂಡು ಒಂದಿಷ್ಟು ಸಜ್ಜಿ ರೊಟ್ಟಿನ ಮಾಡಿದೆ. ನೋಡ್ತಾ ಇರ್ಬೋದು, ಈ ಥರ ಬಂದ ನೋಡ್ರಿ. ಸೊ ಇಷ್ಟೊಂದು ತೆಳುವಾಗಿ ಮಾಡೀನಿ. ಯಾಕಂದ್ರೆ sajji rotti ಸ್ನೇಹಿತರೆ ಎಷ್ಟು ತೆಳು ಇರ್ತಾವಲ್ಲ, ರುಚಿ ತಿನ್ನಕ್ಕೆ ಅಷ್ಟು ಚಲೋ ಇರ್ತಾವಂತ ಹೇಳಿ. ಸೊ ಇದಿಷ್ಟು ರೊಟ್ಟಿ ಮಾಡಿದೆ, ಇದು ಒಂಚೂರೆಲ್ಲ ಕ್ಲೀನ್ ಮಾಡಿಕೊಂಡೆ ರೊಟ್ಟಿ ಮಾಡಿದ ಜಾಗ. ಆಮೇಲೆ ತವಿ ಏನೈತಲ್ಲ, ಇದು ಹಂಚು ಕಾದಿತ್ತಲ್ಲ, ಅದ ಕಾದ ಹಂಚಿನಿಗೆ ನಾನು ಶೇಂಗಾ ಹುರಿತಾ ಇದ್ದೀನಿ. ಸ್ವಲ್ಪ ಶೇಂಗಾ ಚಟ್ನಿದು ಆರ್ಡ್ರ್ ಇತ್ತು. ಸೊ ಹೀಗಾಗಿ ಒಂದು ಅರ್ಧ kg ಅಷ್ಟು ಶೇಂಗಾ ತೊಗೊಂಡಿನಿ ನೋಡ್ರಿ. ಯಾಕಂದ್ರೆ ಅರ್ಧ kg ಶೇಂಗಾ ಚಟ್ನಿದು ಆರ್ಡ್ರ್ ಐತಿ. ಇದಿಷ್ಟು ಹುರಿದು ಬಿಡ್ತೀನಿ, ಯಾಕಂದ್ರೆ ಕಾದೈತಿ ಹೆಂಗೂ. ನೋಡ್ರಿ ಆಲ್ಮೋಸ್ಟ್ ಹುರಿದಾವ. ಮತ್ತು ಈ ಥರ ಕಬ್ಬಿನ ಹಂಚೊಳಗೆ ಚಲೋ ರೀ ಹುರಿಯೋದು. ನೋಡ್ರಿ ಎಷ್ಟು ಚಂದ ಹುರಿದಾವ, ಒಟ್ಟನ್ನು ಹೊತ್ತಿಲ್ಲ ಏನಿಲ್ಲ.
ಸರಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ಒಂಚೂರಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೇ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡಕತ್ತೀನಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತಷ್ಟು ಒಳ್ಳೊಳ್ಳೆ ರೆಸಿಪಿಗಳೊಂದಿಗೆ ಮತ್ತೆ ಸಿಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.